ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಚಿಟಗುಪ್ಪ ತಾಲೂಕಿನ ಬೆಮಳಖೇಡ ಗ್ರಾಮಕ್ಕೆ ಬಸ್ಸಿನ ಸೌಕರ್ಯ ಇಲ್ಲ ಎಂದು ನಾಗರಿಕರ ಗೋಳು.
ಬೆಮಳಖೇಡ ದೊಡ್ಡ ಊರದ್ರಿ, ಹುಬ್ಬಳ್ಳಿ ಕೇಂದ್ರದ. ಇಲ್ಲಿ ಒಂದೂ ಬಸ್ ಬರ್ತಾ ಇಲ್ಲ. ಮೊನ್ನೆ ಕೇಳಿ ಇಲ್ಲಿಂದ ಬೀದರ್ ಬೀದರ್ ಹೋಗೋ ಬಸ್ಸು ಬಂಗೂರ್ಲಿಂದ ಹೋಗ್ತಾವ. ಒಂದು ಹದಿನೈದು ಮಿನಿಟ್ ಆದ್ರೆ ಇಲ್ಲಿ ಬಂದು ಹೋಗ್ತಾವ್ರಿ, ಬರ್ಲಕ್ಕೆ ತಯಾರಿಲ್ಲ ಅವರು. ಮತ್ತು ಚಿಂಚೋಳಿಲಿಂದ ಬಸ್ ಸಾಕಷ್ಟು ಮೊನ್ನೆ ಕೇಳಿಗವ, ಅದೇ ರೂಟ್ ಹೋಗ್ತಾವ. ಅದು ಮ- ಚಂಗ್ಲೇರ ರೂಟ್ ಹೋಗ್ತಾವ, ಇಲ್ಲಿಗೆ ಬರಂಗಿಲ್ಲ. ಅದು ಚಾ ಬೇಮ ಚಿಂಚೋಳಿಲಿಂದ ಮನೆ ಕಡೆ ಹೋಗೋ ಬಸ್ಸು ಏನಪ್ಪ ಅಂದ್ರೆ ಹಿಂಗೆ ಬೇಮಖೇಡಲಿಂದ ಹಾಕ ಹಾಕಂತ ಹೇಳ್ಬೇಕು ಸರ್.
ಈ ಬಂಗೂರಿಂದ ಎಷ್ಟು ಕಿಲೋಮೀಟರ್ ಅದ?
ಮೂರು ಮೂರು ಕಿಲೋಮೀಟರ್.
ಕೇವಲ ಮೂರು ಕಿಲೋಮೀಟರ್ ಅದ.
ಮೂರು ಕಿಲೋಮೀಟರ್ ಅದು.
ಎಷ್ಟು ಮಕ್ಕಳು ಸ್ಕೂಲ್ ಹೋಗ್ತಾರೆ, ಕಾಲೇಜ್ ಹೋಗ್ತಾರೆ ಇಲ್ಲಿ?
ನೂರು ಜನ ಸ್ಕೂಲ್ ಮಕ್ಕಳು ಹೋಗ್ತಾರೆ ಇಲ್ಲಿ.
ಎಲ್ಲಿ ಹೋಗ್ತಾರೆ?
ಬೀದರ್ಗೆ ಹೋಗ್ತಾರೆ.
ಹ್ಮ್
ಬೀದರ್ ತನ ಬರ್ತದ ಬಸ್, ಬೀದರ್ಲಿಂದ ಬೊಂಗೂರ್ ತನ ಬರ್ತದ, ಬೊಂಗೂರ್ಲಿಂದ ಇಲ್ಲಿಗೆ ಬರಲ್ಲ.
ಅಲ್ಲಿ ಇಲ್ಲಿ ನಡ್ಕೊಂಡು ಹೋಗ್ರು, ಬಂಗೂರ್ ಹೋಗ್ಬೇಕ್ರಿ ಅವರು ಹುಡುಗರು.
ಹಾ.
ಹಾ, ಅಂದ್ರೆ ಈಗ ಬಂಗೂರ್ಕ ಯಾವಾಗ ಯಾವಾಗ ಅದ ಸೈ- ಯಾವ ಸಮಯಕ್ಕೆ ಅದ ಈಗ ಇದ್ದಿದ್ ಬಸ್?
ಮುಂಜಾನೆ ಒಂಬತ್ತು ಗಂಟೆಗೆ ಒಂಬತ್ತು ಗಂಟೆಕ ಡೈರೆಕ್ಟ್ ಒಂದ್ ಬೀದರ್ಲಿಂದ ಮ- ಬೊಂಗೂರ್ ಬರ್ತಾನ.
ಹಾ. ಹಾ.
ಅವ ಇಲ್ಲಿಗೆ ಬಂದು ಹೋಗ್ಬೇಕು.
ಹಾ.
ಅವ್ರು ಏನ್ ಸ್ಟ್ರಿಪ್ ಮಾಡ್ತಾರೋ ಅಷ್ಟು ಸ್ಟ್ರಿಪ್ ಇಲ್ಲಿ ಬಂದು ಹೋಗ್ಬೇಕ್ರಿ ಬಸ್ಗಳೆಲ್ಲ.
ಮುಂಜಾನೆ ಸಾಯಂಕಾಲ ಸ್ಕೂಲ್ ಕಾಲೇಜು ಹುಡುಗರು ಸಲಕ.
ತಮ್ಮ ಹೆಸರು?
ಶಿವರುದ್ರಪ್ಪ.
ತಮ್ಮ ಹೆಸರು?
ಬಸವಂತರಾವ್ ಪಾಟೀಲ್.
ಹೇಳ್ರಿ.
ನಾಲ್ಕು ಶೆಟ್ಟಿ.
ಶರಣಪ್ಪ.
ಬಸ್ ಸರ್ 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 ಒಂದು ನಿಮಿಷ.
ಹೇಳ್ರಿ.
ಸರ್, ಬಸ್ ಸವಲತ್ತಿಲ್ಲ ಸರ್. ಬೇರೆ ಕಡೆಯಿಂದ ಸರ್ ಮನೆ ಕಡೆ ಹೋಗಲ್ಲ, ಬಸ್ ಇಲ್ಲ ಸರ್. ಬೆಳಿಗ್ಗೆ ಆರು ಗಂಟೆಗೆ ಹೋದ್ರೆ ಮತ್ತೆ ಆಮೇಲೆ ಬಸ್ ಇಲ್ಲ ಮನೆ ಕಡೆ.
ಈಗ ಬರೋ ಬಸ್ ಯಾವ್ಯಾವ ಟೈಮಿಗೆ ಬರ್ತದೆ ಈಗ ಬಸ್ ಅದಲ್ಲ ಈಗ?
ಒಂಬತ್ತುವರೆ ಸರ್.
ಅದು ಕಾಲೇಜ್ ಬಸ್ ಅಡ್ಜಸ್ಟ್ ಆಗಲ್ಲ ಒಂಬತ್ತುವರೆಗೆ.
ನಮ್ಮ ಮನೆ ಕಡೆ ಎಲ್ಲ ಸವಲತ್ತಿಲ್ಲ ಸರ್, ಹೊಟ್ಟೆ ಸರ್ ಫೆಸಿಲಿಟಿ ಇಲ್ಲ ರೀ.
ಮೊನ್ನೆ ಕಡೆ ಎಷ್ಟು ಕಿಲೋಮೀಟರ್ ಅದ?
ಮನೆ ಕಡೆಯಿಂದ ಹನ್ನೆರಡು ಕಿಲೋಮೀಟರ್ ಅದ ರೀ ಸರ್.
ಹನ್ನೆರಡು ಕಿಲೋಮೀಟರ್.
ಹ್ಞೂ ರೀ.
ಬಂಗೂರು?
ಬಂಗೂರಿಂದ ನಾಲ್ಕು ಕಿಲೋಮೀಟರ್ ಸರ್, ಮೂರು ನಾಲ್ಕು ಕಿಲೋಮೀಟರ್ ಹ್ಞೂ ರೀ.
ಮೂರು ಕಿಲೋಮೀಟರ್. ಬಸ್ ಇಲ್ಲ.
ಭಾಳ ತ್ರಾಸ ಆಗ್ತಾರೆ ರೀ. ಆಟೋದವರು ದುಡ್ಡು ಮನುಷ್ಯ ಬಂದ ತೋರ್ತಾರೆ ಸರ್ ರೊಕ್ಕ ರೀ. ಆಟೋದವರು ಮೂವತ್ತು ರೂಪಾಯಿ ತೋರ್ತಾರೆ ಅವ್ರು, ಇಪ್ಪತ್ತೈದು ರೂಪಾಯಿ ಬಸ್ಸಿಗೆ ಅದ ರೀ.
ಹ್ಮ್.
ಈಗೆಲ್ಲ ಪ್ರತಿ ಜನರು ಎಲ್ಲ ಪೂರಾ ಇಲ್ಲಿ ಮನೆ ಕಡೆ
ಆಟೋ ಮೂರು ಕಿಲೋಮೀಟರ್ ಎಷ್ಟು ತೋತಾರೆ? ಮೂರು ಕಿಲೋಮೀಟರ್ಗೆ?
ಅದೇ ಈ ಕಡೆ ಅವ್ರು ಹತ್ತು ಹೋಗ್ತಾರೆ ಅವ್ರು.
ಹ್ಮ್.
ಹತ್ತು ಹೋಗ್ತಾರೆ, ಆ ಕಡೆ ಇಪ್ಪತ್ತು ರೀ, ಮೂವತ್ತು ರೂಪಾಯಿ ಹೊಟ್ಟೆ ಸರ್.
ನಿಮ್ಮ ಹೆಸರೇನು?
ನಾನು ಪೇಪರ್ ನ್ಯೂಸ್ ಸರ್ ಮಾಡ್ತೀನಿ ಸರ್.
ನಿಮ್ಮ ಹೆಸರು?
ನ್ಯೂಸ್ ಪೇಪರ್ ಸರ್ ಮಾಡ್ತೀನಿ ನಾ ರೀ.
ಹಾ.
ಪ್ರಜಾವಾಣಿ, ವಿಜಯ ಕನ್ನಡ, ಆಮೇಲೆ ಹಾಂ ರೀ, ಏಜೆಂಟ್ ಇದ್ದೇವೆ ಸರ್ ರೀ.
ಏಜೆಂಟ್ ಇದ್ರಿ? ಹಾ.
ಅದು ಸಾಕಷ್ಟು ಸಲ ನಾವೆಲ್ಲ ಕಮ್ ಇದು ಮಾಡಿ ಸರ್, ಡಿಪೋದಾಗ ಎಲ್ಲ ಮಾಡಿದೇನು, ಯಾರು ಎಕ್ಷನ್ ತೊಳಿಲ್ಲ ನೋಡಿಲ್ಲ.
ಹೇಳಿ, ಯಾವ ಡಿಪೋದಾಗ ಕೊಟ್ರಿ?
ಸಲುವಾಗಿ ಅಂತಂದ್ರೆ ಅದ್ರ ಮಟ್ಟಿಗೆ ದಯಮಾಡಿ ಸರ್ ಈಗ
ಮನೆ ಕಡೆ ಡಿಪೋ ಕೊಟ್ರಿ, ಬೀದರ್ ಡಿಪೋದಾಗ ಕೊಟ್ರಿ, ಎಲ್ಲಿ ಕೊಟ್ರಿ ಅರ್ಜಿ?
ಡಿಪೋ ಡಿಪೋದಾಗ ಕೊಡಿ ಸರ್.
ಬೀದರ್ ಡಿಪೋ ಕೊಟ್ರಿ, ಏನು ಮಾಡಿಲ್ಲ?
ಇಲ್ಲ ಇಲ್ಲ ಸರ್, ಇಲ್ಲ.
ತಮ್ಮ ಹೆಸರೇನು?
ಶ್ಯಾಮರಾವ್ ರೀ.
ಹಾ ಹಾ ತಮ್ಮ ಮಕ್ಕಳು ಏನಾರ ಹೋಗ್ತಾರೆ ಕಾಲೇಜ್ಗೆ?
ಮಕ್ಕಳು ಹೋಗ್ತಾರೆ ಬೀದರ್.
ಎಷ್ಟು ಗಂಟೆ?
ಅವರು ಬೆಳಗ್ಗೆ ಆರು ಗಂಟೆ ಐದಕ್ಕೆ ಹೇಳ್ಬೇಕ್ರಿ.
ಬೆಳಗ್ಗೆ ಎಲ್ಲಿ ಹೋಗ್ಬೇಕು? ಹ್ಮ್.
ಭಾಳ ತ್ರಾಸ ಆಗ್ತದೆ, ಅಡ್ಗೆ ಮಾಡ್ಬೇಕು.
ಹ್ಮ್.
ಅಡ್ಗೆ ಮಾಡಿ ಆರು ಬಸ್ಸಿಗೆ ಹೋಗ್ಬೇಕ್ರಿ ಬೀದರ್.
ಹ್ಮ್ ಹ್ಮ್
ಅದು ತಪ್ಪದ್ರ ಮುಗೀತ್ರಿ. ಮನ್ನ ಕೇಳಿ ಮಾರ್ಗ
ಮನೆ ಕಡೆ ಹೋಗ್ಲಕ್ಕೂ ವ್ಯವಸ್ಥೆ ಇಲ್ಲ.
ವ್ಯವಸ್ಥೆ ರೀ. ಆಟೋಲಿಂದ ಮನ್ನ ಕೇಳಿ ಹೋಗಿ, ಮನ್ನ ಕೇಳಿ ಮತ್ತೆ ಬೀದರ್ ಹೋಗ್ಬೇಕು.
ತಮ್ಮ ಹೆಸರು?
ನಮ್ಮ ಹೆಸರು ಶ್ಯಾಮರಾವ್.
ಯಾವ ಊರು?
ಬೇಮಳಖೇಡ.
ಬೇಮಳಖೇಡ.
ನಾವು ಬೇಮಖೇಡ ನಿವಾಸಿಯಾಗಿದ್ದು, ನಮ್ಮ ಗ್ರಾಮ ಬೇಮಖೇಡ. ನಮ್ಮ ಹತ್ರ ಆದರ್ಶ ವಿದ್ಯಾಲಯ ಇದೆ. ಅಲ್ಲಿ ಸಿಕ್ಸ್ತ್ ಹಿಡಿದು ಟೆಂತ್ ತನ, sixth, seventh, eighth, nine, tenth ಹುಡುಗರು ಬರ್ತಾ ಇದ್ದಾರೆ. ನಾಲ್ಕುನೂರ ಐವತ್ತು ಹುಡುಗರಿದ್ದಾರೆ. ಅವರಿಗೆ ಬಸ್ಸಿನ ಸವಲತ್ತು ನಮಗೆ ಬೀದರ್ ಟು ಭಂಗೂರ್, ಭಂಗೂರ್ ಟು ವಿಠಲ್ಪುರ್ ತನಕ ಒಂದು ಬಸ್ ಬೇಕಾಗಿದೆ. ಆದ ಕಾರಣ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಎಲ್ಲಿಂದ ಎಲ್ಲಿಗೆ ಬೇಕು? ಯಾವ ಟೈಮಿಗೆ ಬೇಕು?
ನಮ್ದಿಗೆ ಬೀದರ್ ಬೀದರ್ ಟು ಭಂಗೂರ್.
ಟೈಮಿಂಗ್ ಏನು ಬೇಕು?
ಟೈಮಿಂಗ್ ನೋಡ್ರಿ, ಮುಂಜಾನೆ ಒಂಬತ್ತುವರೆ ಹಿಡಿದು ಸ್ಕೂಲ್ ಟೈಮ್ವರೆಗೆ, ಅಂದರೆ ಒಂಬತ್ತು ಒಂಬತ್ತಕ್ಕೆ ಅಲ್ಲಿಂದ ಬಿಟ್ಟಿದ್ರೆ ಇಲ್ಲಿ ಹತ್ತು ಗಂಟೆ ತನಕ ಟಚ್ ಆಗ್ಬೇಕು ಬಸ್ಸು. ಬಂಗೂರ್ ಬಸ್ ಬಂಗೂರ್ಲಿಂದ ವಿಠಲ್ಪುರ್ ತನಕ ಒಂದು ವಾಯ ಹಾಕ್ಬೇಕು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಶಿವಕುಮಾರ್ ಸಾಯಿನಾಥ್ ಮರಿ.
ಏನಿದ್ರಿ?
ಸರ್, ನಾವು ಎಸ್ ಡಿ ಎಂ ಸಿದಾಗ ಈಗ ಮೊನ್ನೆ ಉಪಾಧ್ಯಕ್ಷರಾಗಿದ್ದೇವೆ.
ಉಪಾಧ್ಯಕ್ಷ ಆಗಿದ್ರಿ. ಯಾವ ಸ್ಕೂಲ್?
ಸ್ಕೂಲ್ದಾಗ, ಆದರ್ಶ ವಿದ್ಯಾಲಯ, ಬೆಮಳಖೇಡ.
ಆದರ್ಶದ್ದು. ತಮ್ಮ ಹೆಸರು
ನಮ್ಮ ಹೆಸರು ವೀರಶೆಟ್ಟಿ.
ಹೇಳ್ರಿ.
ನಾವು ಬೇಮಳಖೇಡ ಗ್ರಾಮದ ನಿವಾಸಿಯಾಗಿದ್ದೇನೆ.
ಹಾಂ.
ಮಕ್ಕಳಿಗೆ ಬಹಳಷ್ಟು ಅನುಕೂಲ ಆಗ್ತದೆ ಈ ವ್ಯವಸ್ಥೆ ಮಾಡಿದ್ರೆ.
ಹ್ಞೂ.
ಇಲ್ಲದ್ರು ಬಹಳಷ್ಟು ಅನಾನುಕೂಲ ಆಗಿ ಮಕ್ಕಳು ಹೋಗಲು ಬರಲು ಬಹಳ ನಡ್ಕೊಂಡೇ ಹೋಗ್ತಾ ಇದ್ದಾರೆ ಸರ್.
ನಾಲ್ಕುನೂರ ಅರವತ್ತು ಹುಡುಗರು ಇದ್ದಾರೆ ಸರ್.
ಮೂರು ಕಿಲೋಮೀಟರ್ ಐತೆ ಇಲ್ಲಿ ಊರ್ಲಿಂದ ಮೂರು ಕಿಲೋಮೀಟರ್ ಇದೆ ಸರ್ ಹೋಗಲು ಬರ್ಲಿಕ್ಕೆ.
ನಾಲ್ಕುನೂರ ಅರವತ್ತು ಸ್ಟೂಡೆಂಟ್ ಅದ.
ನಾ ಹೋಗಿ ಬರ್ಲಿಕ್ಕೆ ಮೂರು ಕಿಲೋಮೀಟರ್ ಆಗ್ತದೆ.
ಹಾಂ sir.
ಅಸಲ ಭಾಳ ತೊಂದರೆ ಆಗ್ತಾ ಇರ್ತದೆ.
Sixth, seventh, eighth,
ಹ್ಞೂ.
ಅನುವು ಮಾಡಿಕೊಟ್ರೆ ಭಾಳ ಸ ಇದು ಆಗ್ತದೆ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೇನೆ.
nine, tenth.
ತಮ್ಮ ಹೆಸರು?
ವೀರಶೆಟ್ಟಿ ಕೋಟಿ, ಬೇಮಳಖೇಡ ಸರ್.
ಬೇಮಕಡ.
ಇಲ್ಲ, ನಮ್ಮ ಬೆಮಕಡಕ ಇಲ್ಲ. ಮುಂಜಾನೆ ಹುಮ್ನಾಬಾದ್ಲಿಂದ ಚುರುಗುಪ್ಪ ಚುರುಗುಪ್ಪಲ್ ಟು ನಿರ್ಣಾ ಮುತ್ತಂಗಿ ವಾಯ ಬಸ್ ಬರ್ತದೆ ಸರ್. ಶಾಲಿ ಹುಡುಗರು ಬರ್ತದೆ ಸರ್. ಆದರ್ಶ ವಿದ್ಯಾಲಯದು ನಾಲ್ಕುನೂರ ಐವತ್ತು ಹುಡುಗರು ಸರ್. ಅಲ್ಲಿ ಎರಡು ನೂರ ಐವತ್ತು ಹೊರಗಿನ ಜ ಹುಡುಗರೇ ಬರ್ತಾರೆ. ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು.
ಯಾವ ಟೈಮಿಗೆ ಕಲ್ಪಿಸ್ಕೊಡ್ಬೇಕು ಸಮಯ? ಇಲ್ಲಿಗೆ ಎಷ್ಟು ಬರಬೇಕು?
ಇಲ್ಲಿಗೆ ಒಂಬತ್ತುವರೆಗೆ ಇಲ್ಲಿ ಬೆಮಕಡಕ್ಕೆ ಅದು ಹುಮ್ನಾಬಾದ್ಲಿಂದ ಬಿಡ್ಬೇಕು ಸರ್.
ಎಲ್ಲಿಂದ ಬರ್ಬೇಕು ಬಸ್ಸು? ಹಾಂ
ಹುಮ್ನಾಬಾದ್ಲಿಂದ ನಿರ್ಣಾ, ನಿರ್ಣಾಲಿಂದ ಮುತ್ತಂಗಿ, ಮುತ್ತಂಗಿಲಿಂದ ಇಟ್ಟಲ್ಪುರ್ ಬಂದು ಬೆಮಕಡಕ್ಕೆ ಬಂದ್ಬೇಕು ಸರ್.
ಹಾಂ.
ಎರಡು ಬಸ್ ಹಾಕ್ಬೇಕು. ಒಂದೇ ಬಸ್ ಅದ ಸರ್, ಎರಡು ಬಸ್ ಹಾಕ್ಬೇಕು ಸರ್.
ತಮ್ಮ ಹೆಸರು?
ನಮ್ಮ ಹೆಸರು ಮಹೇಶ್ ಮರಿ ಅಂತ.
ಏನಿದ್ರಿ?
ನಾವು ಆದರ್ಶ ವಿದ್ಯಾಲಯದ್ದು ಮೊದಲ ಅಧ್ಯಕ್ಷ ಇದ್ದೆ. ಈಗೆಲ್ಲ ಏಜೆನ್ಸಿ ಚೇಂಜ್ ಆಗಿಬಿಟ್ಟದ, ಹೊಸವ್ರು ಆಗ್ಯಾರ ಸರ್.
ಹುಬ್ಬಳ್ಳಿ ಗ್ರಾಮ ದೊಡ್ಡ ಹತ್ತು ಸಾವಿರ ಜನಸಂಖ್ಯೆ ಇದ್ದಿದ್ದ ಗ್ರಾಮದ ನಮ್ಮ ತಾಲೂಕು ಚುರುಗುಪ್ಪ ಆಗಿದೆ ಸರ್.
ಹಾಂ
ಈಗ ಚುರುಗುಪ್ಪಲಿಂದ ಬೆಮ್ಮ ಕಡೆ ಬರ್ಲಕ್ಕೆ ಒಂದು ಬಸ್ ಸವಲತ್ತಿಲ್ಲ.
ಹಾಂ. ಹ್ಞೂ.
ಬೆಳಗ್ಗೆ ಒಂಬತ್ತುವರೆಗೆ ಬಸ್ ಬಂದ್ರೆ ಮುಗೀತು, ಬಸ್ ಇಲ್ಲ.
ಅವ್ನು ತಾಲೂಕಾ ಕೇಂದ್ರಕ್ಕೆ ಹೋಗ್ಲಿಕ್ಕೆ ಬಸ್ ಇಲ್ಲ. ಹ್ಞೂ.
ಹಾಂ, ನಮ್ಮ ಸಮಸ್ಯೆ ಏನಿದೆ, ಹುಮ್ನಾ ಹೋಗಿ ಮತ್ತು ಚುರುಗುಪ್ಪ ಹೋಗಿ ಸರ್,
ಹಾಂ, ತಾಲೂಕಾ ಕಾರ್ಯಕ್ರಮ ಇದ್ರೆ ತಾಲೂಕಾ ಆಫೀಸ್ಗೆ ಹೋಗ್ಬೇಕಾದ್ರೆ ಚಿಟ್ಕೊಪ್ಪ ಹೋಗ್ಬೇಕು ನೀವು ಇಲ್ಲಿ.
ಚುರುಗುಪ್ಪ ಹೋಗ್ಬೇಕು ನಾವು ಸರ್.
ಈಗ ಮತ್ತೆ ಈ ಸದ್ಯ ಹೆಂಗೆ ಹೋಗ್ತೀರಿ ಈಗ ನೀವು?
ಈಗ ಹುಮ್ನಾದಿಂದ ಹೋಗ್ಬೇಕು ಸರ್, ಹುಡುಗಿ ಮೊನ್ನೆ ಹೋಗ್ಬೇಕು ಸರ್.
ಹ್ಞೂ
ಬೆಳಗ್ಗೆ ಒಂಬತ್ತುವರೆಗೆ ಬಸ್ ಬಿಟ್ಟರೆ ಮತ್ತೆ ನಾಲ್ಕುವರೆಗೆ ಬಸ್ ಇದೆ ಸರ್. ಅಷ್ಟು ಮತ್ತೆ ಸೆಂಟ್ರದಾಗ ಒಂದು ಎರಡು ಬಸ್ ಹಾಕೊಂಡು ಚುರುಗುಪ್ಪ ಬೆಮ್ಮೆ ಕಡೆ ಡೈರೆಕ್ಟ್ ಓಡಾಡ್ತಾ ಇರ್ತಾವೆ ಸರ್.
ಹ್ಞೂ. ಡೈರೆಕ್ಟ್ ಚಿಟ್ಕೊಪ್ಪ ನಿಮ್ಮ ಬಸ್ ಹಾಕಬೇಕು.
ಹಾಂ, ರಾಚಪ್ಪ ನಿರ್ಣ,
ತಮ್ಮ ಹೆಸರು? ಊರು?
ಬೆಮ್ಮಕಡ.
ಖೇಡಕ್ ಒಟ್ಟು ಬಸ್ ಇಲ್ಲ ಸರ್. ಇದು ಮನ್ನಾಕೇಳಿ ವಾಯ ಮತ್ತು ಬೀದರ್ಲಿಂದ ಬಂಗ್ ಬಂಗೂರ್ ವಾಯ ಮಾಡ್ಕೊಂಡು ಮನ್ನಾಕೇಳಿ ಹೋಗ್ತಾ ಇದ್ದಾರೆ. ಅದು ವಾಯ ಬೆಮಳಖೇಡ ಹೋಗ್ಬೇಕು ಸರ್.
ಹ್ಮ್
ಮತ್ತೊಂದು ಮೂರ್ ಮೂರುವರೆ ಬಸ್ ಏನದ ಮನ್ನ ಬಂಗೂರ್ಲಿಂದ ರಿಟರ್ನ್ ಬೀದರ್ ಹೋಗ್ತಾ ಇದೆ.
ಹಾಂ
ಆ ಬಸ್ ಆದರ್ಶ ವಿದ್ಯಾಲಯದಿಂದ ವಿಠಲ್ಪುರ್ ವಾಯ ಮಾಡ್ಕೊಂಡು ಮತ್ತೆ ರಿಟರ್ನ್ ಬೆಮಳಖೇಡ ವಾಯ ಮಾಡಿ ಬೀದರ್ಗೆ ಹೋಗ್ಬೇಕು ಸರ್ ಆ ಬಸ್.
ಬಂಗೂರ್ ಬಂದು ಮತ್ತೆ ಅದು ಏನು ಮಾಡಬೇಕು, ಇಲ್ಲಿ ಬೇಮಕಡೆ ಬರ್ಬೇಕು. ಮುಂದೆ ವಿಠಲ್ಪುರಕ್ಕೆ ಬರತ್ರ ಆದರ್ಶ ವಿದ್ಯಾಲಯ ಯಾವ ರೋಡಿಗೆ ಬರ್ತದೆ?
ಬೆಮಳಖೇಡ ಬಂದು ಆದರ್ ಹಾ ವಿಠಲ್ಪುರ್ ರೋಡಿಗೆ ಸರ್.
ವಿಠಲ್ಪುರ ರೋಡಿಗೆ. ಹ್ಮ್
ವಿಠಲ್ಪುರ್ ರೋಡ್ ಮತ್ತು ವಿಠಲ್ಪುರ್ ಅಲ್ಲಿ ಹುಡುಗರಿಗೆಲ್ಲ ಬಿಟ್ಟು ರಿಟರ್ನ್
ಇಲ್ಲಿಂದ ವಿಠಲ್ಪುರ ಎಷ್ಟು ಕಿಲೋಮೀಟರ್ ಅದ?
ಇಲ್ಲಿಂದ ನಾಲ್ಕು ನಾಲ್ಕು ನಾಲ್ಕು
ನಾಲ್ಕು ಅಂದ್ರೆ ಆದರ್ಶ ವಿದ್ಯಾಲಯ ಎಷ್ಟು ಕಿಲೋಮೀಟರ್ ಅದ ಇಲ್ಲಿಂದ?
ಇಲ್ಲಿಂದ ಎರಡು ಕಿಲೋಮೀಟರ್.
ಆ ಕಡೆಯಿಂದ ಎರಡು ಕಿಲೋಮೀಟರ್ ಆಗ್ತದ.
ಹಾಂ, ಎರಡು.
ವಿಠಲ್ಪುರ ಹೋಗಿ ಹಂಗೆ ಮತ್ತೆ ಮುಂದೆ ಹೋಗ್ಬೇಕದು.
ಮತ್ತೆ ರಿಟರ್ನ್ ಬೆಮಳಖೇಡಲಿಂದ ಮತ್ತೆ ರಿಟರ್ನ್ ಹೋಗಲ್ಲ ಸರ್.
ಹೋಗಲೆಕ್ಕ.
ಹೌದು.
ತಮ್ಮ ಹೆಸರು?
ನಸೀರ್ ಪಾಷಾ ಮರ್ಕುಂದ, ಆದರ್ಶ ವಿದ್ಯಾಲಯ ಅಧ್ಯಕ್ಷರು, ಬೆಮಳಖೇಡ.
ಕಲಬುರಗಿಯಲ್ಲಿ ನಮ್ಮ ಮಗ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ
ಅಂಗಡಿ.
ಅಂಗಡಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.